ಜ್ಯೋತಿಗೌಡನಪುರದಿಂದ ಇದಕ್ಕೊಂದು ನಾಂದಿ ಆಡಲಿಲ್ಲ ಅಂದರೆ next even Congress or BJP ಯಾವುದಾದ್ರೂ ಪಕ್ಷ ಬರಲಿ, ಜ್ಯೋತಿಗೌಡನಪುರದ ಜನ ಮೆಟ್ಟ ತಕ್ಕಂದು ಕಾಂಗ್ರೆಸ್ನವ್ರಿಗೂ ಹೊಡತ್ತಾರ, ಬಿಜೆಪಿಯವ್ರಿಗೂ ಹೊಡತ್ತಾರ, ಜೆಡಿಎಸ್ನವ್ರಿಗೂ ಹೊಡತ್ತಾರ, ಬಿಎಸ್ಪಿಯವ್ರಿಗೂ ಹೊಡತ್ತಾರ. ಇದಂತೂ ಕಟ್ಟಿಟ್ ಬುತ್ತಿ. ಯಾರು ಹೊಡಲಿಲ್ಲ ಅಂದ್ರೆ ನಾವು ಹೊಡತ್ತೀನಿ. ನಮ್ಮ ಮನೆ ಮುಂದೆ ಕೋರ್ಟ್ ಕೇಳಕ್ ಬಂದ್ರೆ ಇದಕ್ಕೊಂದು ಕಾನೂನು ಜಾರಿ ತರಲಿಲ್ಲ ಅಂದ್ರೆ ಮೆಟ್ಟಲ್ಲಿ ಹೊಡಿಲೇಬೇಕು. ನಮಗೆ ಪಕ್ಷ ಇವತ್ತು ಬರುತ್ತೆ, ನಾಳೆ ಹೋಯ್ತ ಸಹ. ನಮ್ಗೆ ಅನ್ನ ತಿನ್ನಕ ಇವತ್ತು ನಾ ಇಲ್ಲಿ ಚೇರ್ ಹಾಕ ಕೂತೀನಿ, ಒಳ್ಳೆ ಪೆನ್ ತಕ ಬರಿತೀನಿ, 45,000 ಸಂಬಳ ತಕತೀನಿ ಅಂದ್ರೆ ಬಾಬಾ ಸಾಹೇಬ್ರು ಕೊಟ್ಟಿರೋ ಭಿಕ್ಷೆ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.